ಗೌಡ್ರ ಏನ್ ಹೇಳಕತ್ತೀರಿ ನೀವು?
ಹಾ ಹಾ ನೋಡ್ತಮ್ಮ, ಇಟ್ಟತನ ನನಗ ನನ್ನ ಗುರು ಏನ್ ಕಲಿಸ್ಯಾನ ಅಟ್ ನಾ ಹೇಳಿನಿ.
ಹಾ ಹಾ
ಇನ್ನ ನಿನಗೇನು ಗೊತ್ತದ ನಿಂದ ನೀ ಹೇಳು.
ಹಾ ಗೌಡ್ರ, ಇಟ್ಟತನ ಏನ್ ಹೇಳಿದ್ರಿ?
ಹಾ ಹಾ
ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ ಅಲಗ್ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದಲ್ಲಿ ಹೊಡ್ಕೋತಾರ, ಯಾಕ್ರಿ?
ಹೌದು.
ಇದು ಹಿಡಿ ಮೈಕ.
ಏನು ಕಂಗ ಹೇಳು, ಈಗ ಏನ್ ಮಾಡ್ಬೇಕಂದಿನಿ?
ಗೌಡ್ರ, ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ ಅಲಗ್ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದಲ್ಲಿ ಹೊಡ್ಕೋತಾರ.
ಹೌದು.
ಹೆಣ್ಣು ಮಕ್ಕಳಿಗೆ ದೇವ್ರು ಬಂದ್ರ ಹಂಗಿಲ್ರಿಪ್ಪ.
ಹೆಂಗಪ್ಪ?
ಹೆಣ್ಣು ಮಕ್ಕಳಿಗೆ ದೇವ್ರು ಬತ್ತಂದ್ರ ತಲೆ ಮೇಲೆ ಇರ್ತಕ್ಕಂಥ ಸೆರಗಾ ತೆಗೆದು,
ಏನು
ತಲೆ ಮೇಲೆ ಇರ್ತಕ್ಕಂಥ ಸೆರಗಾ ತೆಗೆದು ಸೊಂಟಕ್ಕೆ ಸುತ್ತಿ.
ಏನೇ ಮಾಡು, ಒಟ್ ನನಗೆ ಯಾರೂ ಹೊಡೆದಿರ್ಬಾರ್ದು.
ಹಾ ಹೌದು ಗೌಡ್ರ, ಹೆಣ್ಣು ಮಕ್ಕಳಿಗೆ ದೇವ್ರು ಬತ್ತಂದ್ರ ತಲೆ ಮೇಲೆ ಇರ್ತಕ್ಕಂಥ ಸೆರಗ ತೆಗೆದು ಸೊಂಟಕ್ಕೆ ಸುತ್ತಿ ತಲೆಗಿರ್ತಕ್ಕಂಥ ಜಡಿ ಬಿಚ್ಚಿ ಕೈ ಎರಡು ಕೈ ಮ್ಯಾಕ ಮಾಡಿ ನಿತ್ರಪ್ಪ ಅಂತಂದ್ರ,
ಹಾ ಹಾ ಹೌದು ಹಾ ಹೌದು ಹೌದು ಹೌದು. ಹಾ ಏ ತಾರೋ ಏನಾಯ್ತು? ಏಯ್ ಅಡ್ಡೆ ನಾವು ಹಗರ್ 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 ಯಾವ ಹಗರ್
ಏ ಮಗನ,
ಹೇಳಿ ಹೇಳಿ ಯಾವ ಹೇಳು.
ಏ ಮಗನ, ಮುಗಲ ಮಾಡ ಮುಗಲ ಮಾಡ ಮುಗಲ ಮಾಡದ ನೋಡಿದ್ರು ಮಳಿ ಆತತ್ತದ ಏನ್ ಮಗನ?
ಹಗರ್ ತಾಯಿ. ಹಂಗಾದ್ರೆ ಏನ್ ಮಾಡ್ಬೇಕಂದ್ಯವ?
ನಾ ಯಾರಿದ?
ಯಾರು ಯಾರ ತಾಯಿ?
ನಾ ಚಿತ್ತಪಟ್ಟ ದ್ಯಾಮ ಓದಿನ ಮಗನ, ಕ್ವಾಣಿನ ಬಂಡಿ ಹುಡ್ಕೊಂಡು ಊರು ಹೊರ ಕೂತೀರೇ ಮಗನ, ಊರ ಬರ್ಬೇಕಾದ್ರ
ಹಾ ಹಾ ಏನ್ ಮಾಡ್ಬೇಕವ? ಹಗರ್ ಹಗರ್ ಕುದುರೆಗೆ ತ್ರಾಸ ಮುಗಿ ಬಡ್ಕೋತ ನಾವ್ ಕುದುರಿ. ಹಗರ ಹಗರ ಹಗರ
ಏ ಮಗನ, ಏಯ್
ಇಲ್ಲ ಬಂಡ ದೇವ್ರಿಗೆ ಬಂಡಾರ ಹಗರ. ಹಾ ಮತ್ ವಾಲಗೀಲಗ್ ಹೊಡಿಬೇಕನು ಬತ್ ತುಮತ್ ಮೈ ತುಮತ್ ಹಗರ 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 ಹಗರ.
ಏ ಮಗನ,
ಹಾ ಹಗರಿ ಅವ ಹಗರ ಹಗರ ಹಗರ.
ಮಗನ, ನಾ ಊರ ಬರ್ಬೇಕಾದ್ರ
ಹಾ ಹಾ ಹೇಳ್ತಾಯಿ ಬರ್ಬೇಕಾದ್ರ ಹಗರ್ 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 ಕುದುರೆಗೆ ತ್ರಾಸ ಮಾಡಬೇಡ ತಾಯಿ.
ಒಂದು ನಂಬಿಕೆ ಹಿಂಡಲೇ.
ಇಲ್ಲ ನಿಂಬಿಕೆ ಇಲ್ಲ ತುಟ್ಟಿ ಆಗ್ಯಾವ.
ಏ ಮಗನ, ನಾ ಊರ ಬರ್ಬೇಕಾದ್ರ
ಹೇಳರೆ ಹೇಳು, ಬ್ಯಾಡ ಹೋಗ್ಬಿಡು ನೀ. ಅದೇ ಚಂತನ ಊರ ಏನ್ ಮಾಡ್ಬೇಕಾಗ್ಯದ? ಹ
ಮಗನ ಹಲಿಗೆ ಕೊಂಬ ಹಚ್ಚಿ ಸಣ್ಣದ್ರ ಕರ್ಕೊಂಡು ಊರ ತಂದ್ರ ಮಗನ ಸುಖಲ ಸುಖಲ ಅಂದ್ರು ಊರ.
ಶಬಾಷ್
ಆಟಕಾಯಿ ದೇವ್ರ ಹೋಲಿಲ್ರಿ, ಇದು ಅಡ್ಮುಟ್ಟು ದೇವ್ರಿ ನಂದು.
ಹೋಲಿಲ್ಲ. ಏ ಬಹಳ ಬಿರ್ಸ. ಹಾ ಹಾ
ಈ ಊರು ಗೌಡಗ ಕಮಿಟಿ ಚೇರ್ಮನ್ಗ, ಮತ್ತ ಕಮಿಟಿ ಚೇರ್ಮನ್ ಇಬ್ರು ಹೆಂಡ್ರ ಇರ್ತಾರಿ.
ಹೌದು ಹೌದು ಹೌದು.
ಮತ್ತ ಕಮಿಟಿ ಚೇರ್ಮನ್ ಯಾರೇ ಬಂದಿರಿಪ್ಪು?
ಅದಕ್ಕೆ ಹೇಳಿದ್ದೇನ.
ಹ್ಮ್ ಈ ಊರು ಗೌಡಗ ಇಬ್ರು ಹೆಂಡ್ರ ಇರ್ತಾರಿ.
ಹೌದು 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 ಹೌದು
ಮೊದಲಿನಕ್ಕಿ ದೇವ್ರು ಬತ್ತು, ಒಬ್ಬಕ್ಕೆ ಆ ಮೂಲೆ ಕೂತಿರ್ತಾಳ, ಒಬ್ಬಕ್ಕೆ ಈ ಮೂಲೆ ಕೂತಿರ್ತಾಳ.
ಹೌದು
ಮೊದಲನೇಕಿ ಗೌಡಗ ಮಂದ್ಯಾಗ ಕಿಚ್ಚಿ ತಿರ್ಸ್ಕೋಬೇಕಂದ್ರೆ ಕಾವಣೆ ಕಾವ.
ಹೌದು ಹೌದು ಹೌದು.
ಏಲೇ ಮಗನ,
ಹಾ ಹಾ ಹಗರ್ ಹಗರ್ ತಾಯಿ ಹಗರ್ ಬರ್ಲಿ
ಆ ಕಮಿಟಿ ಮಗ ಯಾವ್ದನ್ನ ಕರೀಲಿ ಅಂದ್ಲಕ್ಕಿ.
ಕಮಿಟಿ ಅವನಿಗೆ.
ಹಾ ನಿರ್ಣಾಯಕನ ಅವನೇ, ಅಧ್ಯಕ್ಷನ ಅವನೇ, ಗುಡಿ ಜಾತ್ರೆ ಮಾಡೋವನೇ ಅವನೇ ಇರ್ತಾನ.
ಹಾ ಹೌದು ಹೌದು
ಗೌಡನ ಹೆಂಡತಿ ದೇವ್ರು ಬತ್ತು ನಾಲ್ಕು ಮಂದಿ ಅಂದ್ರು ನಾವೆಲ್ಲ ಯಾಕಕ್ಕಿನ ಮಕ್ಕಳಗನು ಆ ಮಗನಿಗೆ ಎಬ್ಬಸ್ರ ಅವನೇ ಹೋಗಲಕ್ಕಂದ್ರ ಅವ್ರು.
ಹೌದು.
ಓಡಿ ಬಂದ ಓಡಿ ಬಂದ ಹೇಳ್ತಾಯಿ ಹೇಳ್ತಾಯಿ ಅಂದ.
ಹಾ ಹಾ ಹೌದು.
ಏನ್ ಹೇಳಲೇ ಮಗನ ಗೌಡ?
ಆ ಏನು ಹೇಳ್ತೀರಿ ಯಾರಿಗೆಲ್ಲ ಕತಿ?
ಗೌಡಗ ಇಲ್ಲ, ನಿನಗಲ್ಲ, ಆ ಗೌಡಗ ಏನ್ ಹೇಳಲೇ ಮಗನ?
ಮತ್ ನಾನು ಗೌಡ ಇದನ್ನ ಇಡ್ತಾನ ಗೌಡ. ಹಾ ಹಾ ಹಾಗರ. ಹಾ ಹೇಳ್ತಾಯಿ ಹೇಳು.
ನಾ ಯಾರಿದ?
ಯಾರು ನನ್ನ ಹೆಂಡ್ತಿ ಅಲ್ಲ ಮತ್ತ ಅಲ್ಲಿ.
ಐ ಅದು ಮನ್ಯಾಗ ಇಲ್ಲಿ ದೇವ್ರ ಬಂದ ಸಭದಾಗ ಏನ್ ಹೇಳ ಏ ಮಗನ?
ಹಾ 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 ಆ ದೇವ್ರ ಆಯಿ ಬಂದಾಳ. ಹೌದು. ಹಾ ಹೇಳವ ಹೇಳು. ಹಗರ್ ಬರ್ಲಿ ತಾಯಿ, ಹಗರ್ ಬರ್ಲಿ.
ಮಗನ ಹೊಟ್ಯಾಗ ಗಂಟಾಗಿ ಗುದ್ಮುರ್ಗಿಡ್ತದಲೇ ಗೌಡ.
ಹಾ ಹಾ ಯವ್ವ ಇಲ್ಲೇ ಹಿಂಡಿ ಸನಿ ಅದ.
ಓ ಇದು ಕಮ್ಮಾಗಲ್ಲ,
ಅಶೋಕ್ ಡಾಕ್ಟರ್ ಬಲ್ಲಿ ಹೋದ್ರ ಕಮ್ಮಾಗಲ್ಲ.
ಅಲ್ಲಿ ಕಮ್ಮಾಗಲ್ಲ ಮಗನ.
ಬಿಜಾಪುರ ಬಿ ಎಲ್ ಡಿ ಒಯ್ದು ಕೊಯ್.
ಏ ಕೇಳಲೇ ಗೌಡ,
ಹಗರ್ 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 ಯವ್ವ.
ಈ ಗಂಟು ಕಮ್ಮ ಆಗ್ಬೇಕಾದ್ರ ಈ ಗಂಟು ಕಮ್ಮ ಆಗ್ಬೇಕಾದ್ರ ಇದು ಮನಿ ಗಂಟಲೇ.
ಆ ಬೇಕಾದ್ರ ಆ ಬೇಕಾದ್ರ ಹಾ ಹಾ ಹೇಳವ್ವ, ಏನ್ ತ್ರಾಸದ ಕುದುರೆಗಿ?
ಇಟ್ಟತಾನ ಊರು ಮಾತು ಹೇಳಿನಿ, ಇದು ಮನಿ ಮಾತ ಚಿತ್ತಿಟ್ಟು ಕೇಳಲೇ ಗೌಡ.
ಹಾ ಹಾ ಈಗ ಹಾ ಹಾ ಹೇಳಿ ಹೇಳಿ ಹೇಳು. ಹಗರ್ ತ್ರಾಸ ಮಾಡ್ಬೇಡವ ಕುದುರೆಗಿ.
ಸ್ವಲ್ಪ ಬಂಡ್ರಚ್ಚು.
ಹಾ ಇರ್ಲಿ ಹೇಳ.
ಏ ಮಗನ, ಇಟ್ಟತಾನ ಊರು ಮಾತಾಗಿದೆ, ಇದು ಮನಿ ಮಾತ ಚಿತ್ತಿಟ್ಟು ಕೇಳು.
ಹಾ ಹೇಳವ. ಹಾ ಹಾ ಹೇಳ್ತಾಯಿ
ಹೊಸ ಕುದುರೆ ಬಂದದ ಹಳಿ ಕುದುರೆ ಕಡೆ ಹೈದು ಬಿಟ್ಟಲ್ಲ ಗೌಡ ಅಂದಿಳಿಕಿ. ಹೊಸ ಕುದುರೆ ಅಂದ್ರೆ ಏನು, ಹಳಿ ಕುದುರೆ ಅಂದ್ರೆ ಏನು, ಒಬ್ರು ತಿಳಿತು ಒಬ್ರು ತಿಳಿಲಿಲ್ಲ.
ಹೇಳ, ನಮಗೆ ತಿಳಿದಿಲ್ಲ.
ಹೊಸ ಹೆಂಡತಿ ಬಂದಾಳ ಹಳಿ ಹೆಂಡತಿ ಕಡೆ ಹೈದು ಬಿಟ್ಟಿಲ್ಲಲೇ ಗೌಡ ಅಂದಿಳಿಕಿ.
ಶಬಾಷ್.
ಇರ್ಲಿ, ದೇವ್ರ ಹೋಯ್ತ್ರಿ.
ಅಲ್ಲ ಈ ನಮ್ಮನಿನೂ ದೇವ್ರು ಬರ್ತಾವ ಮಗನ.
ಓ
ನಿನ್ನ ದೇವ್ರು ಇನ್ನೊಂದ್ ಜರ ಇತ್ತ ಕಾಕ ಬಡಿಗೆ ತೊಗೊಂಬರ್ತಿದ್ದ ಯಾಕೆ ಹೋಗಕ್ಕ?
ಇಲ್ಲ ಮನ್ಯಾಗ ಹೇರದ ಗೌಡ್ತಿ, ಅದಕ್ಕೆ ದೇವ್ರು ಬಂದದಿಲ್ಲ ಅವನಿಗೆ. ಗೌಡ್ರ ಇದು ಐವತ್ತೊಂದು ರೂಪಾಯಿ ಕಲ ಕಾಣಿಕೆ ಕೊಟ್ಟಿರ್ತಾರೆ ಅವರಿಗಾದ್ರೂ ಕೂಡ.
ಹಾ ಹಾ
ಮಲಿನಾಡ ಎಣ್ಣ ಚಂದ, ಮೈಸೂರ ಎಲ್ಲ ಚಂದ, ಹೆಳವ ಬಂದಿನಿ ಬಾಗಿಲ್ಲ ಮುಂದ, ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿ ಊರ ಮುಂದ.
ಹೇಳೋರು.
ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ತನಕ ಬಂದಿನಿ, ಏನೋ ನೀಡತ್ತಿ ನೀಡ ನನ್ನ ತಂಗಿ ಜಣಗಿ ಕೊಡ್ತೇವೆ, ಬಳ್ಳೊಳ್ಳಿ ಕೊಡ್ತೇವೆ, ತೊಳೆದು ಹಾಂಡೆ ಕೊಡ್ತೇವೆ, ಮರದಾಗಿಸು ಜಂಪರ್ ಪೀಸು ಜೋಳ ಹಾಕಿ ಕೊಟ್ಟರು ತಗೊಂಡು ಹೋಗಕ್ಕೆ ಅಲ್ಲ ನೋಡ ನನ್ನ ತಂಗಿ.
ಹೌದು ಹೌದು
ಏ ಗೋಕಾಕ ರಾಯಬಾಗ ಕೆಂಪಟ್ಟಿ ಕೆರೂರ ಜೋಡ್ಕೊಳ್ಳಿ ಮುದೋಳ ಅಥಣಿ ಚಿಕ್ಕೋಡಿ ಮಂದಾಲಿಪ್ರಿಗೆ ಹೂಣಿಪ್ರಿಗೆ ದೇವರಿಪ್ರಿಗೆ ಸಾತಾಳ ದಂಡವಾರ ಬೈರೋಡಿಗೆ ಆಳವಾರ ರಪ್ನಾಳ ಎಲ್ಲ ಬಿಟ್ಟು ಊರಿಗೆ ಬಂದು ನಡೆದಿ ನೋಡ ನನ್ನ ತಂಗಿ.
ಹೌದೇವ ಹೌದು, ಚಲೋ ಮಾಡಿ.
ಏ ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಮರಿ ಮೊಮ್ಮಕ್ಕಳು ಯಾರು, ಗಿರಿ ಮೊಮ್ಮಕ್ಕಳು ಯಾರು, ಯಾರ್ಯಾರು ಮನೆಗೆ ಎಲ್ಲೆಲ್ಲಿ ಕೊಟ್ಟರು ಬೆಳಗ್ಗೆ ಯಾವ್ದು ಕುಲ ಯಾವ್ದು ಗೋತ್ರ ಯಾವ್ದು ಕಂಚಿನ ತಾಮ್ರ ತೆಗೆದು ನೋಡೋರ್ದ ಇಂಥದೊಂದು ಹುಚ್ಚು ಹುಡುಗ ಹುಟ್ಟೆ ನೋಡ್ಯವ.
ಹೌದು ಹೌದು.
ಇರ್ಲಿ, ಇದು ಹೇಳೂರ್ ಪದ. ಈಗ ನಿಮ್ಮ ಮನ್ಯಾಗ ಗಣಿಯ ಕಣಿಕಿ ಬಣಿಮಿ ಇದ್ದು ಅಂದ್ರೆ ನನಗೆ ಹೇಳಿ ತೊಂದು ಹೋಗ್ತೀನಿ ಬಂದು. ಇರ್ಲಿ, ಅವ್ರಿಗಾದ್ರೂ ಕೂಡ ಐವತ್ತೊಂದು ರೂಪಾಯಿ ಕಲ ಕಾಣಿಕೆ ಕೊಟ್ಟಿರ್ತಾರೆ. ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳ ಇಲ್ಲ ಬಲ್ಲವರು ಇದ್ದು ಬಲ ಇಲ್ಲ ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ, ಅವರಿಗೆ ತುಂಬಾ ಧನ್ಯವಾದಗಳು.
ಇಲ್ಲಿ ಇಲ್ಲಿವರೆಗೆ ತಾವೆಲ್ಲ ಬಹಳ ಉತ್ಸುಕತೆಯಿಂದ ನಗುವುದಾಯ್ತು.
ಹೌದು,
ಆ ಕಾಕ ಅವ್ರ ಹೆಸರೇನ್ರಿ?
ನನಗೇನೋ ಗೊತ್ತು, ಕೇಳವನಿಗೆ. ಹಾ ಸರ,
ಯಾವ ರಾಮ ರಾಮಪ್ಪ ಕಕ್ಕ ಸಾಕಿನ ಅತ್ತರ್ಗ ಗ್ರಾಮದ ಹಿರಿಯರು.
ಹೌದು ಗೌಡ್ರ,
ಇವರ ಇವರಾದ್ರೂ ಸತ್ಯಸಂಗಕ್ಕೆ ಹೋಗಿ ಮುಟ್ಲೆ ತಿಳ್ಕೊಂಡು ಒಂದ್ ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಾರ ಬಸಣ್ಣ.
ಎಲ್ಲರೂ ಕುಂದ್ರದು ಅಟ್ಟೆಗಿದ್ರಿ ಸಾಹೇಬ್ರ.
ಹಾ ಹಾ
ನಮ್ಮ ಸಾಹೇಬ್ರು ಡ್ಯೂಟಿ ಬಿಟ್ಟು ಇಲ್ಲಿ ಹರಕೆ ಕೇಳಕತ್ತಾರ, ಅವ್ರಿಗೊಂದ್ಸಲ ಜ್ವರದ ಟಾಳಿ ಕೊಡ್ರಲ್ಲ ನೋಡೋಣ.
ಏ ಮಗನ ಡ್ಯೂಟಿ ಮ್ಯಾಗಿದ್ದೆ ಕೇಳಕತ್ತಾರ ಅವರು.
ಹೌದು ಹೌದು, ಅವ್ರು ಇಲ್ಲಿ ಬೇಕತ್ತೆ ಬಂದಿಲ್ರಿ, ನಿಮ್ಮ ಹರಕೆ ಕೇಳ್ಬೇಕಂತ ಬಂದಾರ ಅವ್ರು.
ಹಾ ಹಾ ಹೌದು ಇರ್ಲಿ. ಆ ಅಂತ ಹಿರಿಯರ ಆಶೀರ್ವಾದ ಸದಾ ಈ ಸಣ್ಣ ಮಗನ ಮ್ಯಾಗೆಲ್ಲ ತಿಳ್ಕೊಂಡು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಹಿರಿಯ ಕಲಾವಿದರಿಗೆ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕೂತು ಆಲಿಸಬೇಕಾಗಿ ದೈವಕ್ಕೆ ನಾನು.
ಹೌದು, ಹಾಡಿ. ಹೌದು ಹೌದು.
ಹಾ, ಇವ ನೋಡ್ರಿ ಮುತ್ಯ ನೋಡ್ರಿ ಅಂತದ್ ಹೇಳಕತ್ತನ ಪಾತ್ರ ಗೀತಿದ ಹಾಡತ್ತ. ಯಾವ ಪಾತ್ರ ಗೀತೆ ಮಾರ, ನಮ್ಮ ಪಾತ್ರ ಗೀತೆ ನಮಗೆ ಗೊತ್ತಿಲ್ಲ. ಬೆಕ್ಕದ ಹಾಡಮ್ಮ, ಹಚ್ಚಲೇ ಜಗಳ. ಹ್ಮ್ ಕಟ್ಟಿಯಪ್ಪ. ಹ್ಞೂ ಹಚ್ಚಮ್ಮ. ಹಾ ಹಚ್ಚು.